ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂತವರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ನೀವು ಹತ್ರ B P L ration card ಇರ್ಲಿ ಅಥವಾ A P L ration card ಇರ್ಲಿ, ನಿಮಗೆ ಅಕ್ಕಿ ಸಿಗೋದಿಲ್ಲ. ಹೌದು, ನೀವು ಎಲಿಜಿಬಲ್ ಇದ್ದೀರಿ, ನೀವು ಅಕ್ಕಿ ಪಡ್ಕೊಳ್ಳಿಕ್ಕೆ ಅರ್ಹತೆ ಇದೆ. ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮಗೆ ಹೋದ್ರೆ ಅಕ್ಕಿ ಸಿಗೋದಿಲ್ಲ. ಹೌದು, ಇದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು, ಬಹಳ ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಎಲ್ಲ ಎಲಿಜಿಬಿಲಿಟಿ ಇದ್ರೂ ಸಹಿತ ನಮಗೆ ಅಕ್ಕಿ ಸಿಗೋದಿಲ್ಲ. ಈ ಕಡೆ ಇಂದಿರಾ ಕಿಟ್ ಸಿಗ್ಬೋದಾ ಅಂತ ನೀವು ವಿಚಾರಣೆ ಮಾಡ್ಬೋದು. ಅಕ್ಕಿ ಬದಲಾಗಿ ಇನ್ಮೇಲೆ ಕಿಟ್ ಅನ್ನ ಕೊಡ್ಬೋದಂತ ಆ ರೀತಿ ಏನೂ ಇಲ್ಲ. ಕಿಟ್ ಕೊಡುವಂತಹ ಸಾಧ್ಯತೆ ಅತಿ ಕಡಿಮೆ ಇದೆ. ಆದ್ರೆ ಕಿಟ್ ಕೊಡ್ಲಿ ಅಥವಾ ಬಿಡ್ಲಿ, ನಿಮಗೆ ಅಕ್ಕಿ ಸಿಗೋದಿಲ್ಲ. ಹೌದು, ಲಾರಿ ಮಾಲೀಕರಿಂದ ಮುಷ್ಕರ ಪ್ರಾರಂಭವಾಗಿದೆ ಅಂತೆ. ಸೊ ಹಾಗಾದ್ರೆ ಬನ್ನಿ, ಯಾಕೆ ಅಕ್ಕಿ ಕೊಡೋದಿಲ್ಲ, ಆ, ಏನಿದು ಮಾಹಿತಿ, ರಾಜ್ಯ ಸರ್ಕಾರದಲ್ಲಿ ಏನ್ ನಡೀತಾ ಇದೆ, ಎಲ್ಲ ವಿಷಯವನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಈಗ ಹೇಳ್ತಕ್ಕಂತಹ ಅಪ್ಡೇಟು ಕ್ಲಿಯರ್ ಆಗಿ ಅರ್ಥ ಆಗತ್ತೆ, ನೀವು ತಿಳ್ಕೊಳ್ಳೂಬೇಕು. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ವೀಕ್ಷಕರೇ, ಲಾರಿ ಮಾಲೀಕರಿಂದ ಮುಷ್ಕರ ಪ್ರಾರಂಭವಾಗಿದೆ ಅಂತೆ. ಹೌದು, ಲಾರಿ ಮಾಲೀಕರ ಅಧ್ಯಕ್ಷರೇನಿರ್ತಾರಲ್ಲ, ಸೊ ಟೋಟಲಿ ಲಾರಿ ಮಾಲೀಕರಿಂದನೇ ಒಂದು ಆ, ಮುಷ್ಕರ ಪ್ರಾರಂಭವಾಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳೋದಾದ್ರೆ, ಸರ್ಕಾರಕ್ಕೆ ಆ, ಅಕ್ಕಿ ಬರ್ಬೇಕಂದ್ರೆ, ಅಂದ್ರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದವರೆಗೂ ಕೂಡ ರಾಜ್ಯಕ್ಕೆ ಅಕ್ಕಿ ಬರ್ಬೇಕಂದ್ರೆ, ರಾಜ್ಯ ಸರ್ಕಾರದಿಂದ ನ್ಯಾಯ ಈ ಒಂದು ನ್ಯಾಯಬೆಲೆ ಅಂಗಡಿಗಳಿಗೆ ಅಕ್ಕಿ ಹೋಗಿ ಮುಟ್ಟಬೇಕಂದ್ರೆ ಈ ಒಂದು ಟ್ರಕ್ಗಳು, ಲಾರಿಗಳು ಅವಶ್ಯಕತೆ ಇರತ್ತೆ. ಹಾಗಾಗಿ ಈ ಲಾರಿಗಳ ಅವಶ್ಯಕತೆಯಿಂದ ಅಕ್ಕಿಗಳನ್ನ ಸರಬರಾಜು ಮಾಡ್ತಾ ಇರ್ತಾರೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಾಣಿಕೆ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಅಕ್ಕಿ ಏನು ಲಾರಿ ತರ್ತಾವಲ್ಲ, ಆ ಲಾರಿ ಮಾಲೀಕರಿಗೆ ಈ ಸರ್ಕಾರ ದುಡ್ಡನ್ನ ಕೊಟ್ಟಿಲ್ವಂತೆ. ಹೌದು, ಎರಡ್ನೂರು ಕೋಟಿ ಹಣವನ್ನ ಪೆಂಡಿಂಗ್ ಉಳಿಸಿದೆ ಅಂತೆ. ಇದೇ ಆ ವರ್ಷದಲ್ಲಿ ಫೆಬ್ರವರಿ ಇಪ್ಪತ್ತ್ ನಾಲ್ಕನೇ ತಾರೀಕು ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ದುಡ್ಡನ್ನ ಕೊಟ್ಟಿಲ್ವಂತೆ. ಹಾಗಾಗಿ ಜುಲೈ ಏಳನೇ ತಾರೀಕುವರೆಗೂ ಕೂಡ ಅವರು ಮುಷ್ಕರವನ್ನ ಪ್ರಾರಂಭ ಮಾಡಿದ್ರು. ತದನಂತರ ಕಾರಣಾಂತರಗಳಿಂದ, ಅಂದ್ರೆ ಆಹಾರ ಇಲಾಖೆ ಸಚಿವರು ಒಂದ್ ಸ್ವಲ್ಪ ಮನವಿ ಮಾಡ್ಕೊಳ್ತಾರೆ, ಈ ಜುಲೈನಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ, ಆ ಮುಷ್ಕರವನ್ನ ನಿಲ್ಲಿಸಿ ಲಾರಿಗಳನ್ನ ಮತ್ತೆ ಆ ಚಾಲನೆ ಮಾಡಿ ಅಕ್ಕಿಯನ್ನ ಸರಬರಾಜು ಮಾಡಿ ಅಂತಕ್ಕಂತಹ ಬೇಡಿಕೆಯನ್ನ ಇಡ್ತಾರೆ. ತದನಂತರ ಲಾರಿ ಮಾಲೀಕರ ಅಧ್ಯಕ್ಷರು ಈ ಒಂದು ಆ ಹೇಳಿಕೆಯನ್ನ ಕೇಳಿ ಮತ್ತೆ ಲಾರಿಗಳನ್ನ ಪ್ರಾರಂಭಿಸಿ ಅಕ್ಕಿಯನ್ನ ಸರಬರಾಜು ಮಾಡ್ಲಿಕ್ಕೆ, ಸಾಗಾಣಿಕೆ ಮಾಡ್ಲಿಕ್ಕೆ ಆ ಒಂದು ಹೇಳಿಕೆಯನ್ನ ಕೊಡ್ತಾರೆ. ತದನಂತರ ಲಾರಿಗಳು ಪ್ರಾರಂಭವಾಗ್ತದೆ, ಈ ತಿಂಗಳಂತೂ ಅಕ್ಕಿ ಸಿಗತ್ತೆ. ಆದ್ರೆ ಇದೇ ರೀತಿ ಮುಂದುವರೆದಿದ್ದೆ ಆದ್ರೆ, ಅಂದ್ರೆ ಲಾರಿ ಮಾಲೀಕರಿಗೆ ಈ ದುಡ್ಡನ್ನ ಕೊಡಲಿಲ್ಲಪ್ಪ ಅಂದ್ರೆ ಮುಂದಿನ ತಿಂಗಳಲ್ಲಿ ಅಕ್ಕಿ ಸಿಗೋದು ಬಹುತೇಕ ಡೌಟು.
ಹೌದು, ನ್ಯಾಯಬೆಲೆ ಅಂಗಡಿಯಲ್ಲಿ ಸ್ಟಾಕ್ ಇರ್ತಕ್ಕಂತಹ ಅಕ್ಕಿ ನಿಮಗೆ ಸಿಗ್ಬೋದು. ಆದ್ರೆ ನ್ಯಾಯಬೆಲೆ ಅಂಗಡಿಯವರು ಯಾಕೆ ಕೊಡ್ತಾರೆ? ನಮ್ಗೆ ಈ ತಿಂಗಳ ಅಕ್ಕಿ ರೇಷನ್ ಸರ್ಕಾರದಿಂದ ಬಂದಿಲ್ಲ, ನಾನ್ ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದೊಂದು ಕಡೆ ಸ್ಟಾಕ್ ಇರತ್ತೆ, ಅವ್ರು ಈ ರೀತಿ ಹೇಳಿದ್ರೆ. ಒಂದೊಂದು ಕಡೆ ಸ್ಟಾಕೇ ಇರೋದಿಲ್ಲ, ನಮ್ಮ ಹತ್ರ ಅಕ್ಕಿನೇ ಇಲ್ಲ, ಸರ್ಕಾರದಿಂದ ಅಕ್ಕಿ ಕೂಡ ಬಂದಿಲ್ಲ, ನಮ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಕುಲ ಹೇಳ್ಬಿಡ್ತಾರೆ. ಅಲ್ಲಿ ನೀವು ಅನ್ಕೊಳ್ಬಹುದು, ಟೋಟಲಿ ಹತ್ತು ಕೆಜಿ ಅಕ್ಕಿ ಸಿಗೋದಿಲ್ವಾ ಅಂತ ಕೇಳ್ಬೋದು. ಇಲ್ಲ, ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರುತ್ತೆ. ಹೌದು, ಆ, ಕೇಂದ್ರ ಸರ್ಕಾರದಿಂದ ಬರುತ್ತೆ. ಇನ್ನು ಐದು ಕೆಜಿ ಅಕ್ಕಿ ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಸಿಗ್ತಾ ಇತ್ತು. ಅದು ದುಡ್ಡು ಸಿಗ್ತಾ ಇತ್ತಲ್ವಾ, ಅದರ ಬದಲಾಗಿ ಅಕ್ಕಿ ಕೊಡ್ತಾ ಇದ್ರು. ಆ ಅಕ್ಕಿಯನ್ನ ನಿಲ್ಲಿಸ್ಬಿಡ್ಬೋದು. ಇನ್ನು ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಏನು ಬರ್ತಾ ಇದೆಯಲ್ಲ, ಅದು ಮುಂದುವರಿಯುತ್ತೆ, ಅದು ಮಾತ್ರ ನಿಮಗೆ ಸಿಗತ್ತೆ. ಇನ್ನು ಉಳಿದಂತಹ ಅನ್ನಭಾಗ್ಯ ಯೋಜನೆಯಲ್ಲಿ ಸಿಗ್ತಕ್ಕಂತಹ ಅಕ್ಕಿ ಸಿಗೋದಿಲ್ಲ. ಇದು ನಿಮಗೆ ಗಮನದಲ್ಲಿರ್ಲಿ, ನೀವು ಕನ್ಫ್ಯೂಸ್ ಆಗ್ಬೇಡಿ. ಹತ್ತು ಕೆಜಿ ಅಕ್ಕಿ ಟೋಟಲಿ ಸಿಗೋದಿಲ್ಲ ಅಂತ ಏನಿಲ್ಲ, ಐದು ಕೆಜಿ ಅಕ್ಕಿ ಸಿಗತ್ತೆ, ಇನ್ನು ಐದು ಕೆಜಿ ಅಕ್ಕಿ ಸಿಗೋದಿಲ್ಲ. ಈ ಎರಡು ನೂರು ಕೋಟಿ ಹಣವನ್ನ ಕೊಡಲಿಲ್ಲಪ್ಪ ಅಂದ್ರೆ ರಾಜ್ಯ ಸರ್ಕಾರ ಸಾರಿಗೆ ಇಲ್ಲ ಈ ಒಂದು ಆ, ಲಾರಿಗಳ ಮಾಲೀಕರ ಅಧ್ಯಕ್ಷರಿಗೆ ಕೊಟ್ಟಿದ್ದೆ ಆದ್ರೆ ಮತ್ತೆ ಎಂದಿನಂತೆ ಮುಂದುವರಿಯತ್ತೆ. ಇನ್ನೂ ಕೂಡ ಒಂದು ಪೇ ಮಾಡಿಲ್ಲ. ಸೊ ಕಾಯ್ದು ನೋಡ್ಬೇಕು ಮುಂದಿನ ತಿಂಗಳಲ್ಲಿ ಏನಾಗತ್ತೆ ಏನಿಲ್ಲ ಅಂತಕ್ಕಂಥದ್ದು. ಸೊ ಈ ರೀತಿ ಮುಷ್ಕರವನ್ನ ಪ್ರಾರಂಭ ಮಾಡಿದ್ರು ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಿಯರಿಟಿ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ ಸರ್ಕಾರದಲ್ಲಿ ಏನಾಗ್ತಾ ಇದೆ, ಯೋಜನೆಗಳು ಯಾವ ರೀತಿಯಾಗಿ ಸಾಗ್ತಾ ಇದಾವೆ, ಈ ಎಲ್ಲ ವಿಷಯವನ್ನ ನೀವು ಕೂಡ ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ತಿಳಿಸ್ಬೇಕಾಗಿತ್ತು. ಆ ಈ ಒಂದು ಮುಷ್ಕರ ಅಂತೂ ಈಗ ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಇನ್ನೇನು ಕೆಲವೊಂದಿಷ್ಟು ದಿನಗಳಲ್ಲಿ ಪೇ ಮಾಡ್ಲಿಲ್ಲಪ್ಪ ಅಂದ್ರೆ ಇನ್ನು ಹದಿನೈದು ದಿನಗಳಲ್ಲಿ ಮತ್ತೆ ಮುಷ್ಕರವನ್ನ ಪ್ರಾರಂಭ ಮಾಡ್ತಕ್ಕಂತಹ ಸಾಧ್ಯತೆ ಇದೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಇಷ್ಟು ನಾನು ನಿಮ್ಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅಂದ್ರೆ ಈ ಒಂದು ಲಾರಿ ಆ, ಓಡಾಡ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಅಕ್ಕಿ ಸಿಗೋದು ಎಲ್ಲಿಂದ? ನಿಮ್ಮ ಹತ್ರ ಬಿ ಪಿ ಎಲ್ ಇರ್ಲಿ ಅಥವಾ ಎ ಪಿ ಎಲ್ ಇರ್ಲಿ, ಅದ್ರೊಳಗೆ ಎಲಿಜಿಬಲ್ ಆದ್ರೂ ಇರ್ಲಿ ಅಥವಾ ಇಲ್ದೇನೆ ಇರ್ಲಿ, ಅಕ್ಕಿನೇ ಸರಬರಾಜು ಆಗ್ಲಿಲ್ಲ, ಅಕ್ಕಿನೇ ಸಾಗಾಣಿಕೆ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಅಕ್ಕಿ ಎಲ್ಲಿಂದ ಸಿಗ್ಬೇಕು? ಅದಕ್ಕೋಸ್ಕರ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಫ್ರೆಂಡ್ಸ್.